ನಮ್ಮ ಜಾಯಿಂಟ್ ಡೈರೆಕ್ಟರ್ ವೆಟರ್ನರಿ ಸೈನ್ಸಸ್ ಡಿ ಕರೆದು ಮೊದಲು ಏನಾಗಿದೆ ಜಿಲ್ಲೆಯಲ್ಲಿ ವಾಸ್ತವ ಸ್ಥಿತಿಗತಿಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಅವ್ರನ್ನ ಕರೆದಿದ್ದೆ ಒಂದೇ ಗ್ರಾಮದಲ್ಲಿ ನಾಟಿ ಕೋಳಿ ಸುಮಾರು ಮೂವತ್ತು ಕೋಳಿಗಳು ಅದ್ರ ಸಾವಾಗಿದೆ ಹಠಾತ್ ಸಾವಾಗಿದೆ ಮತ್ತು ನಾವೆಲ್ಲ ಕೂಡ ಟೆಸ್ಟ್ ಮಾಡಿ ನೋಡಿದಾಗ ಅದು ದೃಢ ಆಗಿದೆ ಇದು ಒಂದು ಏವಿಯನ್ ಇನ್ಫ್ಲೂಯೆನ್ಸಾ ಅಂತೇಳಿ ತೆಲಂಗಾಣದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂಡಿದೆ ಅಲ್ಲಿಂದ ಇವರು ವಹಿವಾಟು ಮಾಡ್ಕೊಳ್ತಾರಲ್ಲ ಅಲ್ಲಿಂದ ಕೋಳಿ ತರೋದು ಅಲ್ಲಿಂದ ಖರೀದಿ ಮಾಡ್ಕೊಂಡು ಇಲ್ಲಿ ಸೇವನೆ ಮಾಡೋದು ಇವೆಲ್ಲ ಮಾಡ್ತಾ ಇರೋದ್ರಿಂದ ಇದು ಸಮಸ್ಯೆ ಆಗಿದೆ ಆದ್ರೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕಲ್ಲಿ ವರದಳ್ಳಿಯಲ್ಲಿ ಆಗಿರುವಂಥದ್ದು ಇದು ಮೊದಲನೇದಾಗಿ ನಾಟಿ ಕೋಳಿಗಳಲ್ಲಿ ಕಾಣಿಸ್ಕೊಂಡಿದೆ ಅನ್ನುವಂಥದ್ದು ನಮ್ಮ ಅಧಿಕಾರಿಗಳು ಹೇಳಿರುವಂತ ವಿಷಯ ಹಾಗಾಗಿ ನಾನು ಅವ್ರಿಗೆ ಏನ್ ಹೇಳಿದೀನಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ಸಮಗ್ರವಾಗಿ ತಾವು ತನಿಖೆನೂ ಮಾಡ್ಬೇಕಾಗ್ತದೆ ಅಲ್ಲಲ್ಲಿ ಭೇಟಿ ಕೊಟ್ಟು ನೀವೆಲ್ಲ ಕೂಡ ಪರೀಕ್ಷೆ ಮಾಡಿ ಯಾಕೆಂದ್ರೆ ಇದು ಸೇವನೆ ಮಾಡುವಂತ ಆಹಾರ ಅಲ್ವಾ ಅದಕ್ಕೆ ತಾವು ಮತ್ತಷ್ಟು ಮುಂಜಾಗ್ರತಾ ಕ್ರಮಗಳನ್ನ ತಗಬೇಕು ಯಾವುದೇ ರೀತಿ ಹೊತ್ತು ತೆಲಂಗಾಣದಿಂದ ಬೇರೆ ರಾಜ್ಯಗಳಲ್ಲಿ ಎಲ್ಲಿ ಅಕ್ಕಿ ಜ್ವರ ಕಾಣಿಸಿದೆ ಅಲ್ಲಿಂದ ಕೋಳಿಗಳನ್ನು ಇಲ್ಲಿ ತರಲಿಕ್ಕೆ ನೀವು ಸಂಪೂರ್ಣವಾಗಿ ನಿಗ್ರಹ ಮಾಡಬೇಕು ನಿಷೇಧ ಮಾಡಬೇಕು ಬಾರ್ಡರ್ಸು ಇಂಥದಕ್ಕೆ ನೀವು ಅವಕಾಶ ಕೊಡಬಾರ್ದು ಅದಕ್ಕೆ ಪೊಲೀಸ್ ಇಲಾಖೆ ನಮ್ಮ ವಿಶೇಷವಾಗಿ ಜಿಲ್ಲಾಧಿಕಾರಿಗಳು ಪೊಲೀಸ್ ಇಲಾಖೆ ಆರೋಗ್ಯ ಇಲಾಖೆ ಮತ್ತು ವೆಟರ್ನರಿ ಸೈನ್ಸಸ್ ಮೂವರದು ಎಲ್ಲ ಸೇರಿಸಿ ಒಂದು ಟೀಮ್ ಮಾಡಿ ಒಂದು ಟಾಸ್ಕ್ ಫೋರ್ಸ್ ಕಮಿಟಿ ಮಾಡಿ ಮಾಡಬೇಕು ಅದು ನನ್ನ ಆಗ್ರಹ ಬಹಳ ದೊಡ್ಡ ಆತಂಕ ಪಟ್ಟು ಕೋಳಿ ತಿನ್ನೋರು ಕೋಳಿನೇ ತಿನ್ನಬಾರದು ಅನ್ನೋಂತ ವಾತಾವರಣ ನಿರ್ಮಾಣ ಆಗಿದೆಯಂತೆ ಅದು ಅಂತ ಒಂದು ಆತಂಕ ಏನು ಅವಶ್ಯಕತೆ ಇಲ್ಲ ಆದ್ರೆ ನಮ್ಮ ಅಧಿಕಾರಿಗಳು ಈ ಕೆಲಸ ಮಾಡಬೇಕು ನಮ್ಮ ಜಿಲ್ಲೆಯಲ್ಲಿ ಇದನ್ನ ಸಂಪೂರ್ಣವಾಗಿ